ರೆಡಿ. ಅದ್ರಾಗೂ ಮಿಡ್ ನೈಟ್ ಬರೋರಿಗಂತೂ ಭಾಳ ಕಷ್ಟ ಆಗ್ಬಿಡ್ತು.
ರೂಮ್ ಇದ್ರು ರೂಮ್ ಕೊಡಲ್ಲ.
ಹಾ, ಇದ್ರು ಕೊಡಲ್ಲ.
ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂದ್ರೂ ಕೊಡಲ್ಲ.
ಆದ್ರೆ ಬಕ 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 ಬಕ.
36.
ಹ್ಞೂ, 12:36 ಅಷ್ಟೇ ಇನ್ನು. ಅಪ್ಪ, ಇವಾಗ ಎಷ್ಟೈತಿ ಇನ್ನು ಎರಡು. Hello guys, welcome back to my YouTube channel. ಅಬ್ಬಾ ದೇವ್ರೆ. ಸೊ ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ರೈಲ್ವೆ ಸ್ಟೇಷನಿಗೆ ಏನಕ್ಕೆ ಇದ್ದೀವಿ ಅಂದರೆ ನಮ್ಮ ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ.
ಚಪ್ಪಳೆ.
ಹೊಡ್ರ ಅಕ್ಕ ಚಪ್ಪಳೆ. ಸೊ ನಾವು ದಾವಣಗೆರೆಯಿಂದ ಹೆಂಗೆ ಬಂದ್ವಿ ಅಂತ ಹೇಳ್ತೀವಿ. ಸೊ ನಾವು ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಬಂದು, ಚಿತ್ರದುರ್ಗದಿಂದ ಚಳ್ಳಕೆರೆಗೆ ಬಂದು, ಚಳ್ಳಕೆರೆಯಿಂದ ಬಳ್ಳಾರಿಗೆ ಬಂದು, ಬಳ್ಳಾರಿಯಿಂದ ಗುಂತ್ಕಲಿಗೆ ಹೋಗ್ತಿದ್ದೀವಿ. ಯಾಕಂದರೆ ಮಂತ್ರಾಲಯ ಟ್ರೈನ್ ಇಲ್ಲಿ ಇಲ್ವಂತೆ. ಸೊ ಅದಕ್ಕೆ ಗುಂತ್ಕಲಿಗೆ ಹೋಗ್ತೀವಿ. ಅಲ್ಲಿಂದ 1 ಅವರ್ ಅಷ್ಟೇ.
ಅಷ್ಟೇ ಫ್ರೆಂಡ್ಸ್, ಅಷ್ಟೇ.
ಅಷ್ಟೇ. ಊಟ ಮಾಡಿದ್ವಿ.
ಚೆನ್ನಾಗಿ.
ಚೆನ್ನಾಗಿ ಊಟ ಮಾಡಿದ್ವಿ. ಅದೆಲ್ಲ ತಿನ್ಕೊಂಡು ಇವಾಗ ಹೋಗ್ತೀವಿ. ಸೊ ಯಾರ್ಯಾರು ಬಂದಿದ್ದಾರೆ ಅಂದರೆ ನಮ್ಮ ಅತ್ತೆ ಮಗಳು ಚಿನ್ನಿ, ಕಳ್ಳ, ನನ್ನ ಫ್ರೆಂಡ್ ವರು.
ಬರು.
ಸೊ ಇಷ್ಟು ಜನ ಹೋಗ್ತಿದ್ದೀವಿ. ಬೇಡ.
ಅಲ್ಲ.
ಮಂತ್ರಾಲಯಕ್ಕೆ ಹೋದ್ಮೇಲೆ ಸಿಗ್ತೀನಿ.
ಅಲ್ಲಿವರೆಗೂ see you, tata.
Bye bye guys. ನಾವಿವಾಗ ಮಂತ್ರಾಲಯ ರೀಚ್ ಆಗಿದ್ದೀವಿ.
ಫೈನಲಿ.
ಫೈನಲಿ, ಫೈನಲಿ. ಉಸಿರು ಬಂದಂಗೆ ಆಗ್ಬಿಡ್ತು ಅಲ್ಲಿಂದ ಇಲ್ಲಿಗೆ ಬರೋ ತಾನೇ. ಉಸಿರು ಕಟ್ದಂಗೆ ಆಗ್ಬಿಟ್ಟಿತ್ತು ನಮಗೆ. ಅಪ್ಪ, ಇಲ್ಲಿ ಉಸಿರು ಬಂತು. ಈಗ ಡೈರೆಕ್ಟ್ ಮಾರ್ನಿಂಗ್ಗೆ. ಗುಡ್ ಮಾರ್ನಿಂಗ್. 3:30 ಆಗೈತೆ. ಗುಡ್ ಮಾರ್ನಿಂಗ್. ನಿದ್ದೆ ಇಲ್ಲ. ಇವಾಗ ಹೋಗಿ ರೂಮ್ ಗಿಮ್ ಬುಕ್ ಮಾಡಿ ಆಮೇಲೆ ಬೆಳಗ್ಗೆ ಸಿಗ್ತೀವಿ. ಬಾಯ್.
ಮರ್ತೋದು ಏನಂತ.
ಸೊ ಗೈಸ್, ಇವಾಗ ನಾವು ಬೆಳಗ್ಗೆನೆ ಒಂದು 3 ಗಂಟೆ, 3:30 ಏನೋ ಬಂದ್ವಿ.
ಬೆಳಗ್ಗೆ ರಾತ್ರಿಯಿಂದ ನಿದ್ದೆ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ತಿಂಡಿ ತಿಂದಿಲ್ಲ ಏನೋ. ರಾತ್ರಿ ಏನು ಸ್ವಲ್ಪ ಅನ್ನ ಸಾಂಬಾರು ಅದು.
ರಾತ್ರಿ ಊಟ ಮಾಡಿದ್ದೆ, ಅದು ಚೆನ್ನಾಗಿ ಊಟ ಮಾಡಿದ್ದಕ್ಕೆ ಇಷ್ಟು ತನಕ ಇದೀವಿ ನಾವು. ಆಮೇಲೆ ದರ್ಶನ ಮಾಡಿದ್ವಿ.
ದರ್ಶನ ಮಾತ್ರ ಮಸ್ತ್ ಆಯ್ತು, ನೆಮ್ಮದಿ ಸಿಕ್ತು, ಪೀಸ್ ಆಗಿದ್ವಿ.
ಬೆಳಗಿಂದ ಇಷ್ಟೆಲ್ಲ ಕಾಡಿದ್ದಕ್ಕೂ ಇವಾಗ ನೆಮ್ಮದಿ.
ಹಿಂಗೆ ಚೆನ್ನಾಗ.
ಈಗ ಸೀರೆ ಹಾಕೊಂಡಿದ್ದೀವಿ, ಹೂ ಬೇರೆ ಉಡ್ಕೊಂಡಿದ್ದೀವಿ.
ಹಿಡ್ಕ ಹಿಡ್ಕ ಹಿಡ್ಕ, ನಾನು ತೋರಿಸ್ತೀನಿ, ನಾನು ತೋರಿಸ್ತೀನಿ ಕಣ.
ಏನು?
Guys, finally we got one room. ಅದು ಹಿಂಗಿದೆ, ಒಂದು ಬೆಡ್ ಇದೆ, ಫ್ಯಾನ್ ಇದೆ, ಲೈಟ್ ಇದೆ, ಮಿರರ್, ವಾಶ್, ಅಷ್ಟೆ ಅಷ್ಟೇ ಗೈಸ್.
ವಾಶ್ರೂಮ್ ಇದೆ.
ಸೊ ನಾನಿವತ್ತು ಈ ಥರ ರೆಡಿ ಆಗಿದ್ದೀನಿ. ಗೈಸ್, ಇವತ್ತು ಏನೇನಾಯ್ತಂದರೆ ಬೆಳಗ್ಗೆನೇ ಬಂದು ಇಲ್ಲಿ 6 ಗಂಟೆಗೆ, ಅಲ್ಲ 6 ಗಂಟೆಗೆ ಬಂದಿಲ್ಲ, ಎಷ್ಟು ಗಂಟೆಗೆ ಬಂದಿದ್ದೆ?
4ಗೆ.
3:45 ಆಗಿತ್ತು.
3.
ಹಾಂ, 3:45 ಇಲ್ಲಿ ಬಂದು ರೂಮಿಗೆ ಒಂದು ಅಲ್ದಿದ್ದೀವಿ ಅಂದರೆ
ನೆಕ್ಸ್ಟ್ ಬರೋರು ಬುಕ್ ಮಾಡ್ಕೊಂಡು ಬರ್ರಿ.
ಅಮ್ಮ ಮುಂಚೆನೇ ಬುಕ್ ಮಾಡ್ಕೊಂಬರ್ಬೇಕು. 2 ಡೇಸ್ ಬಿಫೋರೇ ಬುಕ್ ಮಾಡ್ಕೊಂಡು ಬಂದರೆ ಭಾಳ ಚೆನ್ನಾಗಿರುತ್ತೆ.
2 ಡೇಸ್ 1 month back.
ಅದ್ರಾಗೂ ಮಿಡ್ ನೈಟ್ ಬರೋರಿಗಂತೂ ಭಾಳ ಕಷ್ಟ ಆಗ್ಬಿಡ್ತು ಅಪ್ಪ.
ರೂಮ್ ಇದ್ರೂ ರೂಮ್ ಕೊಡಲ್ಲ, ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂದ್ರೂ ಕೊಡಲ್ಲ.
ಹಾಂ, ಇದ್ರೂ ಕೊಡಲ್ಲ ಅಪ್ಪ. ಬೆಳಗ್ಗೆ ಎಷ್ಟು 9 ಗಂಟೆ ತನಕ ಕಾಡ್ಸಿರೋದು ಅವ್ರು. 11 ಗಂಟೆಗೆ ಬರ್ರಿ, 9 ಗಂಟೆಗೆ ಬರ್ರಿ, ಆ ಕಡೆ ಬಿಲ್ಡಿಂಗಿಗೆ ಹೋಗ್ರಿ, ಈ ಕಡೆ ಬಿಲ್ಡಿಂಗಿಗೆ ಹೋಗ್ರಿ, ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್. ಅಮ್ಮ ದೇವ್ರ, ಕಾಲೆಲ್ಲ ಏನಕ್ಕೂ ಬಂದಿಲ್ಲ. ಎಷ್ಟು ಕಾಲು ನೋವಾಗ್ಬಿಟ್ಟೈತಂದರೆ ರೂಮ್ ಕೊಟ್ಮೇಲೆ ಅಪ್ಪ ದೇವರೇ ರೂಮ್ ಕೊಟ್ಟರು ಅಂತ ಫುಲ್ ಖುಷಿ ಆಗ್ಬಿಟ್ಟಿತ್ತು ನಮಗೆ. ಅಂದರೆ ದರ್ಶನ ಚೆನ್ನಾಗಾಯ್ತು ಬೆಳಗ್ಗೆನೇ ಬಂದು. ಇನ್ನೊಂದು ಏನಂದರೆ ಸಡನ್ನಾಗಿ ಬರೋರಿಗೆ ಇನ್ನೊಂದು ಫೆಸಿಲಿಟಿ ಇದೆ. ಬಂದ ತಕ್ಷಣವೇ ಏನು ಟೆಂಪಲ್ ಎಂಟ್ರೆನ್ಸಿಗೆ ರೈಟ್ ಲೆಫ್ಟಿಗ, ಎಂಟ್ರೆನ್ಸ್ ಲೆಫ್ಟಿಗೇನೆ ಅಂದರೆ ಒಂದು ರೂಮು ಪರವಾಗಿಲ್ಲ, 150 ಕೊಟ್ಟಿದ್ದು. ಆರಾಮಾಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬ್ರಷ್ ಗಿಶ್ ಎಲ್ಲ ಮಾಡಿ ಒಟ್ಟು ನಮ್ಮ ದಿನನಿತ್ಯ ಕಾರ್ಯ ಏನಿತ್ತು ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ 6 ಗಂಟೆಗೆ ನಮ್ಮದು ದೇವ್ರ ದರ್ಶನ ಆಗಿ ಆರಾಮಾಗಿ, ಅಂದರೆ ಒಂದು ಫ್ರೀಯಾಗಿ ಒಂದು ಹೋಗಿ ಬಂದ್ವಿ. ಕ್ಯೂ ಇತ್ತು, ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಇತ್ತು ಕ್ಯೂ ಸ್ವಲ್ಪ, ಹಂಗೆ ಬೆಟರ್. ಬೇಗನೆ ದರ್ಶನ ಆಯಿತು, ಎಲ್ಲ ಬೇಗ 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 ಮುಗೀತು. ನಮಗೂ ರೆಡಿ ಆಗೋಕ್ಕೆ ಟೈಮ್ ಚೆನ್ನಾಗಿ ಸಿಕ್ತು. ಸೊ ಇಷ್ಟ ಆಯ್ತು ಇವತ್ತಿನ ಕತೆ. ಈಗ ರೂಮಿಗೆ ಬಂದು ಮತ್ತೆ ಈಗ ಡ್ರೆಸ್ ಚೇಂಜ್ ಮಾಡ್ತಿದ್ದೀವಿ. ಸೀರೆ ಒಳಗೆ ಇರೋಕ್ಕಾಗಲ್ಲ, ಇಲ್ಲಿ ನೋಡ್ರಿ ಅಪ್ಪ ರಣ ರಣ ಅಂತ ಇತ್ತು ಬಿಸಿಲು. ಚೇಂಜ್ ಮಾಡ್ಕೊಂಡು ಇವಾಗ ಪಂಚಮುಖಿ, ಬಿಚ್ಚಾಲಿ ಮತ್ತು ಇನ್ನೊಂದು ಆಂಜನೇಯ ಟೆಂಪಲ್ ಇದೆ, ಅಭಯ ಆಂಜನೇಯ, ಒಂದು 5 ಪ್ಲೇಸಸ್ ಇದೆ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಹೋಗೋದು. ಸೊ ನೆಕ್ಸ್ಟ್ ಪಂಚಮುಖಿಗೆ ಹೋಗಿ ಸಿಗ್ತೀನಿ. So stay tune guys, love you. ನಿಮಗೆ ರೂಮ್ ಕೊಟ್ಟಿರೋದು ಎಲ್ಲಿ ಅಂದರೆ ಹೇಳ್ತೀನಿ, ಇದು ಮೂಲರಾಮ ನಿಲಯ. ಇದಕ್ಕೆ ಬೆಳಗಿಂದ ಎಷ್ಟು ಕಷ್ಟಪಟ್ಟಿವಂತ ಹೇಳ್ಕೊಳಕ್ಕಾಗಲ್ಲ.
ಭಾಳ ಅಂದ್ರೆ ಎಕ್ಸ್ಪೀರಿಯನ್ಸ್ ಇರ್ಬೇಕು ಗೈಸ್ ಎಲ್ಲ.
ಭಾಳ. ಎಕ್ಸ್ಪೀರಿಯನ್ಸ್ ಓಕೆ. ಇದೆ CRO office. ಇಲ್ಲಿ ಬಂದು ರೂಮ್ ತಗೊಂಡು ಹೋಗಿ. ಸೊ ಇದೆ CRO office. ಇದರಿಂದ ಬಂದರೆ ಸೊ ಇದು ಎಂಟ್ರೆನ್ಸ್. ಸೊ ಗೈಸ್, ನಾವಿವಾಗ ಪಂಚಮುಖಿ ಆಂಜನೇಯ ಸ್ವಾಮಿ ಬಂದಿದ್ದೀವಿ. ಗೈಸ್, ಇದೆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್. ಸೊ ನಾವು we are here, ನಾವಿವಾಗ ಇಲ್ಲಿದ್ದೀವಿ. ದರ್ಶನ ಮುಗಿಸಿ ಬರ್ತೀವಿ. ಸೊ ಭಾಳ ರಶ್ ಇದೆ ಗೈಸ್. ಇವತ್ತು ಬೇರೆ ಗುರುವಾರ.
ಆಂಟಿ ನೋಡು, ಕನಸು ಅವ್ರ ಅಮ್ಮ ತರ ಕಾಣ್ತಾರೆ.
ಭಾಳ ದೊಡ್ಡದೈತೆ. ನಾವಿವತ್ತು ಹೋಗ್ತೀವ? ನಾವಿವತ್ತು ಹೋಗ್ತೀವ?
ಗೊತ್ತಿಲ್ಲ.
ಕೇಳಿಸ್ತಾನೆ ಇರಲ್ಲ ಅನ್ಕೊಂತೀನಿ.
ಸಂಜೆ ಹೋಗ್ತಿದ್ರಲ್ಲ.
ಇದು ಪಂಚಮುಖಿ ಆಂಜನೇಯ ಸ್ವಾಮಿಗೆ ಹೋಗಿ ವರಮಹಾಲಕ್ಷ್ಮಿಗೆ ಹೋಗಿ ಬಂದ್ವಿ. ಅಂದರೆ ಇದು ಏನದು, ರಾಘವೇಂದ್ರ ಸ್ವಾಮಿ ಅವರದ್ದು ಮನೆ ದೇವರು. ಸೊ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ಈಗ ಮತ್ತೆ ನೆಕ್ಸ್ಟ್ ಬಿಚ್ಚಾಲಿ ಅನ್ಕೊತೀನಿ, ಬಿಚ್ಚಾಲಿಗೆ ಹೋಗ್ತಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ಅವರು ಅಭಯ ಆಂಜನೇಯಗೆ ಫಸ್ಟ್ ಕರ್ಕೊಂಡೋಗಿಲ್ಲ, ಮೇ ಬಿ ಲಾಸ್ಟಿಗೆ ಬರ್ತಾ ಕರ್ಕೊಂಡು ಹೋಗ್ಬೋದು, ಯಾಕಂದರೆ ಅದು ಬರ್ತಾ ರೋಡಲ್ಲೇ ಇದೆ. ಸೊ ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ಬೋದು. ಈಗ ನಾವು ಪಂಚಮುಖಿ ಹತ್ರ ಇದ್ವಿ. ಸೊ ಇಲ್ಲಿ ಆಂಜನೇಯ ಇರೋದು, ಅದು ಐದು ತಲೆ ಆಂಜನೇಯ. ಸೊ ವರಹ, ಹಯಗ್ರೀವ, ನರಸಿಂಹಸ್ವಾಮಿ ಮತ್ತು ಇನ್ನೊಂದು ಇನ್ನೊಂದು ಯಾವುದಂತ ನೀವೇ ಕಮೆಂಟ್ ಮಾಡಿ. ಸೊ ಇಷ್ಟು ಇದೆ. ಇದು ಇಲ್ಲಿ ಉದ್ಭವ ಆಗಿರೋ ಮೂರ್ತಿ. ಸೊ ಇಲ್ಲಿ, ಓ, ನಾನು ಅದು ನಿಮಗೆ ತೋರ್ಸೋದೇ ಮರ್ತುಬಿಟ್ಟೆ, ಸಾರಿ. ಇಲ್ಲಿ ಏನಿಚ್ಚಿನಿ, ಅದು ಹಾಸಿಗೆ ಮತ್ತು ಪುಷ್ಪಕ ವಿಮಾನ ಎರಡು.
ದಿಂಬು ಹಾಸಿಗೆ, ಚಪ್ಪಲಿ, ದೇವ್ರ ಪಾದ.
ದಿಂಬು ಹಾಸಿಗೆ, ಚಪ್ಪಲಿ, ಪಾದ, ಸೊ ಇವೆಲ್ಲ ಇತ್ತು. ನಾನು ವಿಡಿಯೋ ಮಾಡೋದು ಮರ್ತ್ಬಿಟ್ಟೆ, ಯಾಕಂದರೆ ಅಲ್ಲಿ ವಿಡಿಯೋ ಅಲ್ಲೋ ಇರಲಿಲ್ಲ, ಇಲ್ಲಿ ಹೊರಗಡೆ ಇತ್ತು, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ, ಸಾರಿ.
ಅಲೋಯ್.
ಅದು ಫೋಟೋ ಸಿಕ್ಕರೆ ಸೊ ಇಲ್ಲೇ ನಾನು ಆ್ಯಡ್ ಮಾಡ್ತೀನಿ. ಓಕೆ, ತುಂಬಾ ಬಿಸಿಲೈತೆ. ಎಷ್ಟು ಡಿಗ್ರಿ ಐತಂದರೆ 42, 42 ಐತಂತೆ, 42. ಸಕ್ಕತ್ ಬಿಸಿಲೈತೆ, ಕಾಲು ಬೇರೆ ಪಕ್ಕ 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 ಪಕ್ಕ.
ಇನ್ನ ಇದು 12:36.
ಹ್ಞೂ, 12:36 ಅಷ್ಟೇ ಇನ್ನು. ಅಪ್ಪ, ಇವಾಗ ಎಷ್ಟೈತೆ, ಇನ್ನು 2-3 ಗಂಟೆಗೆ ಹೆಂಗಿರ್ಬೋದು. ಅಷ್ಟೊತ್ತಿಗೆ ರೂಮಿಗೆ ಹೋದರೆ ಸಾಕು ಗೈಸ್, ಮಲ್ಕೊಂಬಿಡ್ತೀನಿ.
ರೆಸ್ಟ್ ಮಾಡಬೇಕು, ಕಾಲಿಗೆ ರೆಸ್ಟ್ ಕೊಡಬೇಕು.
ಸೊ ನಾವಿವಾಗ ಎಲ್ಲಿದ್ದೀವಿ? ಎಲ್ಲಿದ್ದೀವಿ ಚಿನ್ನಿ? ಇದು ಬಿಚ್ಚಾಲೆ, ಬಿಚ್ಚಾಲೆ ಒಳಗಿದ್ದೀವಿ. ಸೊ ಇದು ಬಂದು ತೀರ್ಥಕ್ಷೇತ್ರ ಭಿಕ್ಷಾಲಯ, ಅದು ಬಿಚ್ಚಾಲಿ. ಇವರು ರಾಘವೇಂದ್ರ ಸ್ವಾಮಿಗಳು, ಇವರಿಗೆ ಅಣ್ಣಪ್ಪ ಆಚಾರ್ಯರಿಗೆ ಅದು ಮೂಲಸ್ಥಾನ ಇದು. ಅವರಿಗೆ ಏನು ಪಾಠ ಮಾಡ್ತಿದ್ರಂತೆ ಅದು ಇದು. ಸೊ ಇಲ್ಲಿಗೆ ಬಂದಿದ್ದೀವಿ, ಇಲ್ಲೇ ಊಟ ಮಾಡೋದು ಇವಾಗ.
ಇಲ್ಲಿ ಪ್ರಸಾದ ಇದೆ.
ಪ್ರಸಾದ ಇದೆ. ಸೊ ಇಲ್ಲೇ ಊಟ ಮಾಡೋದು. ಇಲ್ಲೇ ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲ ಅಲ್ಲಿ ಅಣ್ಣಪ್ಪಾಚಾರ್ಯರ ಮನೆಗೆ ಹೋಗ್ತೀವಿ. ಅಲ್ಲಿ ಕೆಳಗೆ ಹೋಗೋಣ.
ಊಟ ಕ್ಲೋಸ್ ಆಗ್ತದಂತ ಊಟಕ್ಕೆ ಹೋಗಂತ ಅವಣ್ಣ ಆಟೋದಾನ ಹೇಳ್ತಾನೆ ನಮ್ಗೆ.
ಹಾಂ, ಓಕೆ, ಊಟ ಮಾಡ್ಕೊಂಡ್ ಬರ್ತೀವಿ. ಊಟ ಮಾಡಿದ್ರಾ?
ಆಯ್ತು.
ಏನ್ ತಿಂದೆ?
ನಿಮ್ದು ಅನ್ನ ಸಾಂಬಾರ್.
ನಾನು ಪ್ರಸಾದ. ಬಾ ಕೆಳಗೆ. ಇವರು ಸೊ ಇದು ಅಣ್ಣಪ್ಪಾಚಾರ್ಯರದ್ದು ಮೂಲಸ್ಥಾನ. ಸೊ ಅವರೇ ಇಲ್ಲಿ ಇವಾಗ ಇದನ್ ಮಾಡ್ತಾ ಇದ್ರು. ಸೊ ಇದು ಗಣೇಶ ಟೆಂಪಲ್ ಅಂಡ್ ಇದಿಷ್ಟು. ಸೊ ಇದು ತುಳಸಿ ಕಟ್ಟೆ ಅವ್ರದ್ದು. ನದಿ ಪಕ್ಕನೇ ಇದೆ. ಸೊ ಇದೇ ಅವ್ರದ್ದು ಉಗ್ರ ನರಸಿಂಹ ದೇವರು ಅಂತೆ. ಚೆನ್ನಾಯ್ತಲ್ಲ. ಇದು ಅಣ್ಣಪ್ಪಾಚಾರ್ಯರದು ಇದು ಪ್ರತಿಷ್ಠಾಪನೆ. ಸೊ ಇದು ದೇವಸ್ಥಾನ. ಪಕ್ಕನೇ ಇದೆ. ಸೊ ದೇವಸ್ಥಾನ ಇಲ್ಲಿ ಬಂದ್ರೆ ಸ್ವಲ್ಪ ಆಟ ಆಡೋರು ಆಟ ಆಡ್ಬೋದು, ಸ್ವಲ್ಪ ಹೊತ್ತಷ್ಟೇ. ನಾನು ಬರೀ ಕಾಲು ತಣ್ಣಗೆ ಮಾಡ್ಕೊಂಡು ಹೋಗಿ ಬರ್ತಿದ್ದೀನಿ. ಅಪ್ಪ ಅಮ್ಮ ದೇವ್ರೇ. ಚಾರ್ಗಿರಿತು.
ತಣ್ಣಗಾದ ನೋಡೋ ಕಾಲು.
ಹ್ಞೂನಪ್ಪ, ನನಗೆ ಸುಡು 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 ಸುಡ್ತಿತ್ತು. ತಣ್ಣಗಾದ ಗೊತ್ತಾ ಕಾಲು? ಜಾಗ್ರತೆ ಜಾಗ್ರತೆ. ಮುಳುಗಿದ್ರೆ
ಮುಳುಗ್ ನೋಡ್ ಮಮ್ಮಿ.
ಗೈಸ್, ನಾವಿವಾಗ ಅಪ್ಪಣ್ಣಾಚಾರ್ಯವ್ರ ಮನೆಗೆ ಬಂದಿದ್ದೀವಿ.
ಬೇರೆ ಎದುಮೇ ಬೇಡ.
ಸೊ ಇದು ರಾಯರ್ ಮಲಗ್ತಿದ್ದಿದ್ ಪ್ಲೇಸ್ ಅಂತೆ. ಸೊ ಅದಕ್ಕೆ ಇಲ್ಲಿ ಹಾಕಿದ್ದಾರೆ.
ಏನಾರು ಅನ್ಕೊಂಡು ಆಗ್ತೀಯ.
ಇದ್ರ ಯಾ ನಾನು ಇದ್ರ ದುಡ್ಡು ಹಾಕೋದ್ರ ಮೇಲೆ ನನಗೆ ಗೊತ್ತಿಲ್ಲ, ನಂಬಿಕೆ ಇಲ್ಲ. ಸೊ ಈ ಥರ ಇದೆ ಗೈಸ್.
Guys, finally last Abhaya Anjaneya Swami. So ಇದೇ ಅದು ಟೆಂಪಲ್. ಸೊ ಇದು ಲಾಸ್ಟ್. ಆ್ಯಕ್ಚುಲಿ ಇದೇ ಫಸ್ಟ್ ಕರ್ಕೊಂಬರ್ಬೇಕಿತ್ತು, ಇವರು ಇದನ್ನೇ ಲಾಸ್ಟ್ ಕರ್ಕೊಂಬಂದಿದ್ದಾರೆ, ಯಾಕಂದರೆ ದೇವಸ್ಥಾನ ಹತ್ರನೇ ಇರೋದು. ಸೊ ಅದಕ್ಕಾಗಿ. ಸೊ ಗಾಯ್ಸ್, ಇಷ್ಟೇ. ನಾವು ರೂಮಿಗೆ ಹೋಗಿ ನಿಮಗೆ ಹೇಳ್ತೀನಿ. So bye. So guys, ಇದೇ ಎಂಟ್ರಿ, ಇದು ಎಂಟ್ರಿ, ಇದು ದೇವಸ್ಥಾನ. ಸೊ ಇಲ್ಲಿ ಫಸ್ಟ್ ಎಂಟ್ರಿಗೆ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅಭಯ ಆಂಜನೇಯ ಸ್ವಾಮಿ. ಸೊ ಗೈಸ್, ನಾವು ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀವಿ. Full rest guys, full rest. ನನಗೆ ಫುಲ್ ನಿದ್ದೆ ನಿದ್ದೆ.
ಇವಳು ಎಲ್ಲಿ ಬೇಕೋ ಅಲ್ಲಿ ನಿದ್ದೆ ಮಾಡ್ತಾಳೆ.
ವಿಡಿಯೋ ಮಾಡಕತ್ತೀನಿ.
ಬ್ಯಾಕ್.
ಹ್ಞೂ, ಅದು ಇವಾಗ ನೈಟ್ ಟೈಮ್. ಸೊ ಗೈಸ್, ನಾವು ಮಲಗಿ ಎದ್ದು ರೆಸ್ಟ್ ಮಾಡಿ ಇವಾಗ ಮತ್ತೆ ದೇವಸ್ಥಾನ ಹತ್ರ ಬಂದಿದ್ದೀವಿ. ರಥೋತ್ಸವ ನಡೀತಿದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಈಗ ಒಳಗಡೆ ಹೋಗ್ಬೇಕು, ಹೋಗಿ ಆಮೇಲೆ ನಿಮಗೆ ಸಿಗ್ತೀವಿ. ಸೊ ತೋರಿಸ್ತೀವಿ. ಬಾಯ್.
ಸೊ ಗೈಸ್, ಎಲ್ಲ ತೇರು ಮತ್ತು ಎಲ್ಲ ರಥೋತ್ಸವ ಮುಗಿಸ್ಕೊಂಡ್ವಿ. ಸೊ ಚೆನ್ನಾಗೆಲ್ಲ ರೆಸ್ಟ್ ಮಾಡಿ, ಏನಾದರೂ ಪ್ರಸಾದ ಎಲ್ಲ ತೊಗೊಂಬಂದ್ವಿ. ಇವತ್ತಿನ ಡೇ ಅಂತೂ ತುಂಬ ಸ್ಪೆಷಲ್, ಚೆನ್ನಾಗಿತ್ತು. ಫುಲ್ ಎಲ್ಲ ಡಿವೈನ್ ವೈಬು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದಕ್ಕೆ ಹೋಗ್ತೀವಿ. ಪ್ರಸಾದ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತೀವಿ ದಾವಣಗೆರೆಗೆ.
ಕಳ್ದೋಗ್ಬಿಟ್ಟಿದ್ದೆ.
ಕಳೆದೋಗಿದ್ದಿಲ್ಲ, ಒಳಗೆ ಹೋಗ್ಬಿಟ್ಟೆ ನೋಡ್ಕೊಂಡು ನೋಡ್ಕೊಂಡು ದೇವ್ರಿಗೆ.
ಆಕ್ಚುಲಿ ಚೆನ್ನಾಗಿತ್ತು. ನಾನು ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಮಸ್ತ್ ಇತ್ತು, ನಂಗೆ ಖುಷಿ ಆಯ್ತು.
ಇವತ್ತೊಂದು ಫುಲ್ ಡಿವೈನ್ ವೈಬ್. ಇವತ್ತು ಫುಲ್ ಇಡೀ ದಿನ ಫುಲ್ ಪಾಸಿಟಿವ್ ವೈಬ್ ಅನ್ನೋಕ್ಕಿಂತ ಮನ್ಸಿಗೆ ಒಂಥರ ನೆಮ್ಮದಿ ಸಿಕ್ಕಿದೆ.
ಒಂದು ಪಾಸಿಟಿವ್ 24 ಅವರ್ಸ್ ನಿದ್ದೆ ಮಾಡಿಲ್ಲ, ಆದ್ರೂ ಫುಲ್ ಚಿಲ್ಲಾಗಿ.
ಆದ್ರೂ ಅಂದರೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಅಷ್ಟು ಮಾಡಿದ್ದಕ್ಕೆ ಸಾಕಾಯ್ತು.
ಆದ್ರೂ ಒಂದು ಫೋನ್ ಕಾಟ ಇತ್ತು ಗೈಸ್.
ಇರಿಟೇಷನ್ ಇರಿಟೇಷನ್.
ನಾನು ಫ್ಲೈಟ್ ಮೋಡಿಗ
ನಾವು ಆರಾಮಾಗಿ ಮಲ್ಕೊಂಡಿದ್ವಿ. ಸೊ ಅಂದರೆ ಚೆನ್ನಾಗಿತ್ತು.
ಇವಳು ಫೋನೇ ಬಡ್ಕಂತಿತ್ತು.
ಏ, ನಮ್ಮ ಬಾವ ಫೋನ್ ಮಾಡಿ.
ಇವಳು ಫೋನು ಮತ್ತೆ ಫ್ರೆಂಡ್.
ಚೆನ್ನಾಗಿತ್ತು. ಸೊ ಇವೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡಬೇಕು. ಸೊ ಬಸ್ಸಿಗೆ ಹೋಗೋಣ ಅಂತ ಅನ್ಕೊಂತಿದೀವಿ. ನೋಡೋಣ, ಟ್ರೈನ್ ಇದ್ರೆ ಟ್ರೈನ್ ಅಥವಾ ಬಸ್ ಇದ್ರೆ ಬಸ್ಸು. ಸೊ ಯಾವ್ದು ಕನ್ವೀನಿಯೆಂಟ್ ಆಗಿರುತ್ತೋ ಅದಕ್ಕೆ ಹೋಗೋಣ ಅನ್ಕೊಂಡಿದೀವಿ. ಇವಾಗ ಪ್ರಸಾದ ಮುಗಿಸ್ಕೊಂಡು ಸೊ ನಾವು ಮನೆಗೆ ಹೋಗ್ತೀವಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Love you, thank you, love you guys.